ಶ್ರೀ ಗುರುಭ್ಯೋ ನಮಃ. ಜ್ಯೋತಿಷ್ಯ ಪ್ರವಚನ ಚಾನಲ್ನ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಶ್ರೀ ಮಂಡ್ರೂಪ ಶಾಲಿವಾನ್ಸಿಕೆ ಹತ್ತೊಂಬತ್ತು ನೂರ ನಲವತ್ತೇಳನೆಯ ವಿಶ್ವಾವಸುನಾಮ ಸಂವತ್ಸರದ ರಾಶಿ ಭವಿಷ್ಯ. ರಾಶಿ ಭವಿಷ್ಯದಲ್ಲಿ ಧನುಷ್ಯ ರಾಶಿ ಭವಿಷ್ಯ. ಧನುಷ್ಯ ರಾಶಿಯವರಿಗೆ ಗುರು ವರ್ಷಾರಂಭದಿಂದ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆರನೆಯವನು ಅಶುಭನು. ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರ ನಂತರ ಏಳನೇ ಗುರು ಶುಭಕರನು. ನವೆಂಬರ್ದಿಂದ ಮಾರ್ಚ್ವರೆಗೆ ಎಂಟನೇ ಗುರು ಅಶುಭನು. ಹೀಗಾಗಿ ಧನುರಾಶಿಯವರಿಗೆ ಮಿಶ್ರ ಫಲಗಳನ್ನು ಗುರು ನೀಡಲಿದ್ದಾನೆ. ಏಳನೇ ಮನೆಯಲ್ಲಿ ಗುರು ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ನವೆಂಬರ್ವರೆಗೆ ಗುರು ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ದೇಹದಲ್ಲಿ ಆರೋಗ್ಯ, ಉತ್ಸಾಹ, ಮನೆಯ ಕುಟುಂಬದೊಂದಿಗೆ ಕುಟುಂಬದವರೊಂದಿಗೆ ಪ್ರೀತಿ, ಸರಸ, ನೂತನ ವಾಹನ, ವಸ್ತ್ರಾಭರಣಗಳ ಕೊಂಡುಕೊಳ್ಳುವಿಕೆ, ಬಂಧು ಬಾಂಧವರೊಡನೆ ಪ್ರೀತಿ, ವಿಶ್ವಾಸ, ಉತ್ತಮ ಧನ ಸಂಪಾದನೆ ಯೋಗ ಕೂಡಿ ಬರ್ತದೆ. ಪೂಜ್ಯರ ಮತ್ತು ಪುಣ್ಯಕ್ಷೇತ್ರಗಳ ದರ್ಶನ. ಧನುಷ್ಯ ರಾಶಿಯವರಿಗೆ ಶನಿದೇವನು ಮೂರನೇ ಮನೆಯಲ್ಲಿ ಇರೋದರಿಂದ ವರ್ಷಾರಂಭ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶುಭಕರನು. ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರ ನಂತರ ನಾಲ್ಕನೇ ಮನೆಯ ಶನಿ ಅಶುಭನು. ಶುಭಾಶುಭಗಳ ಮಿಶ್ರ ಫಲವನ್ನು ನೀಡುವನು ಇದ್ದಾನೆ. ಮಿಶ್ರ ಫಲಗಳು ಉಂಟಾಗ್ತವೆ. ಸುಖ ದುಃಖ ಸಮಾನ, ಲಾಭ ನಷ್ಟ ಸಮಾನವಾಗಿರ್ತವೆ. ಧನ ಪ್ರಾಪ್ತಿ ಮತ್ತು ಧನ ನಷ್ಟ, ವ್ಯವಹಾರಗಳಲ್ಲಿ ಕುಂಠಿತ, ವಿರೋಧಿಗಳ ಉಪದ್ರವ, ಶತ್ರು ಬಾಧೆ ಕೂಡ ಹೆಚ್ಚಿಗೆ ಆಗುವಂಥ ಸಾಧ್ಯತೆ. ಕೋರ್ಟು ಕಚೇರಿ ಕೆಲಸಗಳಲ್ಲಿ ಅಪಜಯ, ಮಿತ್ರರೊಡನೆ ವಿರೋಧ, ಕೆಲಸಗಳಲ್ಲಿ ಅಡೆತಡೆಗಳು ಉಂಟಾಗ್ತವೆ. ಕಡಿಮೆ ಲಾಭ, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಕಡಿಮೆ ಲಾಭ ಸಂಪಾದನೆಯಾಗುವಂಥ ಸಮಯ. ಅದಕ್ಕಾಗಿ ಧನುಷ್ಯ ರಾಶಿಯವರು ನಾಲ್ಕನೇ ಮನೆಯ ಶನಿ ಅಶುಭನಾಗಿರುವುದರಿಂದ ಶನಿಯ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಕ್ಷೇತ್ರಗಳ ದರ್ಶನ, ಶನಿ ದೇವನಿಗೆ ಪೂಜೆಯನ್ನು ಮಾಡಿಸೋದ್ರಿಂದ, ಶನಿ ಶಾಂತಿಯನ್ನು ಮಾಡಿಸೋದ್ರಿಂದ, ಎಳ್ಳಿನ ದೀಪವನ್ನು ಶನಿದೇವನಿಗೆ ಹಚ್ಚೋದ್ರಿಂದ, ಕಪ್ಪು ಎಳ್ಳನ್ನು ಪೂಜ್ಯರಿಗೆ ದಾನ ಮಾಡೋದ್ರಿಂದ, ಅದರ ಜೊತೆಗೆ ಕಪ್ಪು ವಸ್ತ್ರವನ್ನು ದಾನವನ್ನು ಮಾಡೋದ್ರಿಂದ ಶುಭ ಫಲಗಳನ್ನು ಪಡಿಬಹುದು ಧನುಷ್ಯ ರಾಶಿಯವರು. ಶರಣು ಶರಣಾರ್ಥಿಗಳು.